ತಮ್ಮ ಹೆಸರು ಸರ್?
ಹನುಮಂತಯ್ಯ ಅಂತ,
ಯಾವ ಊರು ಸರ್?
ಕಲ್ಲಳ್ಳಿ.
ಸರ್, ಈಗ ಇಲ್ಲಿ ಸುಮಲತಾ ಅವರಿದ್ದಾರೆ MP ಆಗಿ.
ಹಾಂ ಹ್ಞೂ.
ಮುಂದೆ ಅವರು ಬರೋ ಚಾನ್ಸಸ್ ಇದೆಯಾ ಸರ್?
ಏನು ಮಾಡೋಕ್ಕೆ ಬಂದಾರೆ ಇಲ್ಲಿ?
ಅಭಿವೃದ್ಧಿ ಏನಾದರೂ ಮಾಡಿದಾರಾ?
ಏನು ಮಾಡೋದಿಲ್ಲ, ಗೆದ್ದದ್ದಷ್ಟೇ. ಏನು ಮಾಡೋಕ್ಕೆ ಬಂದಿದ್ದಾರೆ ಇಲ್ಲಿ? ಏನು ಮಾಡೋಕ್ಕೆ ಬರ್ತಾರೆ ಅಲ್ವಾ?
ಕಷ್ಟ ಇದೆ ಅಂತೀರಾ?
ಮತ್ತು ಕಷ್ಟ ಅದೇ.
ಈಗ ರಾಮ ಮಂದಿರ ನಿರ್ಮಾಣ ಮಾಡ್ತಾ ಇದಾರೆ ಸರ್ ಅಯೋಧ್ಯೆಯಲ್ಲಿ.
ಹೌದು ಹೇಳಿ. ಅಲ್ಲ ರೀ, ಈಗ ಮುಸ್ಲಿಮ್ಸು ಮೆಕ್ಕಾದಲ್ಲಿ ಮಸೀದಿ ಮಾಡವ್ರೆ, ಇಲ್ಲಿಂದ ನಮ್ಮ ಭಾರತ ದೇಶದಿಂದ ಅಲ್ಲಿಗಂಟು ಹೋಯ್ತಾವ್ರೆ ಅಲ್ವಾ? ಹಂಗೆ ನಮಗೆ ರಾಮದೇವರು ನಮಗೆ ಅದೇ ರೀತಿ ಇದು ಅಷ್ಟೇ, ಇನ್ನೇನು ಇಲ್ಲ. ಅದು ನಮ್ಮನೆ ದೇವರು ಅಂತ. ಈಗ ತಿರುಪತಿ ಐತೆ, ಇಲ್ಲೆಲ್ಲ ದೇವಸ್ಥಾನ ಇಲ್ವಾ ತಿರುಪತಿವು? ಅಲ್ಲಿಗೆ ಯಾಕೆ ಹೋಯ್ತಾರೆ ಹೇಳಿ? ಅದು ಮೂಲ ದೇವರು ಅಂತ ತಿರುಪತಿ. ಹಂಗೆ ರಾಮ ಮಂದಿರನೂ ನಮಗೆ ಮೂಲ ದೇವರೇ ಅಲ್ವಾ? ನಾವು ಹೋಗ್ಲೇಬೇಕು ಅಲ್ಲಿಗೆ. ಕಟ್ಟಿರೋದ್ರಲ್ಲಿ ಏನು ತೊಂದರೆ ಇಲ್ವಲ್ಲ? ಅವರೇನು ಜನಗಳ ಹತ್ರ ಏನೋ ತಲೆ ಹೊಡೆದು ಕಟ್ಟಿಲ್ಲ ಅವರು.
ಜನಗಳೇನು
ಯಾರು ದೇಣಿಗೆ ಕೊಟ್ಟವ್ರೆ ಅದರಲ್ಲಿ ಕಟ್ಟವ್ರೆ ಅಷ್ಟೇ. ಯಾರನ್ನ ಹಿಂಸೆ ಮಾಡಿಲ್ಲ.
ಯಾರ್ದ ಹತ್ರನೂ ಈಗ ಗೌರ್ನಮೆಂಟಿಂದ ದುಡ್ಡು ಹಾಕಿ ಆ ಥರ ಏನು ಮಾಡಿಲ್ಲ.
ಗೌರ್ಮೆಂಟಿಂದ ದುಡ್ಡು ಹಾಕಿಲ್ಲ, ಯಾರ ತಾವು ದುಡ್ಡು ಹಾಕಿಲ್ಲ, ಅವ್ರ ಹತ್ರನೇ ಜನ ಕೊಟ್ಟವ್ರಲ್ಲ ಆ ದುಡ್ಡೇ ಆ ಸ್ವಇಚ್ಛೆಯಿಂದ ಕೊಟ್ಟಿರೋದೇ ಬೇಕಾದಷ್ಟು ಗಂಟದೆ.
ಸ್ವಇಚ್ಛೆಯಿಂದ ಕೊಟ್ಟಿರೋದು.
360 ಕೋಟಿ ದುಡ್ಡು ಐತೆ ಈಗ ಹಾಲಿ ಯಾವುದು ದೇವಸ್ಥಾನದ್ದು. ಅದರಲ್ಲಿ ಇಂಪ್ರೂವ್ಮೆಂಟ್ ಮಾಡ್ತಾರೆ ಇವರು. ಯಾರೇ ಆಗಲಿ, ಸಿದ್ದರಾಮಯ್ಯ ಆಗಲಿ, ಅವರೆಲ್ಲ ಅದ್ರ ಬಗ್ಗೆ ಯಾಕೆ ಕೇಳಬೇಕು ಅವರು? ಅವರು ಇಷ್ಟ ಇಲ್ಲ ಅಂದರೆ ಬಿಟ್ಬಿಡ್ಬೇಕು, ತಿರುಗಿ ಯಾಕೆ ಹೋಗ್ಬೇಕು ಅವರು? ಈಗ ಮೊನ್ನೆ ಅನಂತಕುಮಾರ್ ಹೆಗಡೆ ಮಾತಾಡಿದ್ರು, ಅಲ್ಲಿ ಮಸೀದಿಲಿ ಹಿಂಗೆ ಮಾಡವ್ರೆ, ಇಲ್ಲಿ ಮಸೀದಿಲಿ ಹಿಂಗೆ ಮಾಡವ್ರೆ, ಇಲ್ಲಿ ಮಸೀದಿ ಮಾಡೋರೆ. ಅದನ್ನೇ ಇವನು ಆರೋಗ್ಯ ಮಂತ್ರಿ ಅನ್ನೋ ದಿನೇಶು ಸಿದ್ದರಾಮಯ್ಯನ ಏಕವಚನದಲ್ಲಿ ಮಾಡ್ದ, ಅವನ ಕಾಲಕ್ಕೆ ಸಮಾನ ಅಂತ ಹೇಳ್ದ ಅವನು. ಯಾರು? ದಿನೇಶು. ಇವರು ಮೋದಿಯವ್ರನ್ನ ಏಕವಚನದಲ್ಲಿ ಮಾತಾಡಿದ್ನಲ್ಲ ಈ ಸಿದ್ದರಾಮಯ್ಯ ಅನ್ನೋರು, ಅವ್ರು ಯಾವ ಕಾಲಕ್ಕೆ ಸಮಾನ ಅಲ್ವಾ? ಹಾಂ, ಮೋದಿನ ಅವರು ವಿಶ್ವಗುರು. ಯಾರು? ಮೋದಿಯವರು ವಿಶ್ವಗುರು. ಎಲ್ಲ ದೇಶದವರು ಕೊಂಡಾಡ್ತಾವ್ರೆ ಅವ್ರನ್ನ. ಅವ್ರನ್ನೇ ಏಕವಚನದಲ್ಲಿ ಮಾತಾಡ್ತಾನೆ ಈ ಮುಖ್ಯಮಂತ್ರಿ ಅನ್ನೋ ಸಿದ್ದರಾಮಯ್ಯ. ಮುಖ್ಯಮಂತ್ರಿನೇ ಸರಿಯಾಗಿ ಮಾತಾಡೋಕೆ ಬರ್ದೆ ಸುಸಂಸ್ಕೃತ ಅವನಿಗೆ ಬರಲ್ಲ.
ಬರೋದಿಲ್ಲ,
ಅವನು ಏಕವಚನದಲ್ಲಿ ಮಾಡಿ ಬರೀ ಹಾಂಭಾವದಲ್ಲೇ ಬರೀತಾ ಇದ್ದಾನೆ.
ದುರಂಕಾರ.
ಈ ದಿನೇಶ್ ಏನು ಹೇಳೋದು ಅವನಿಗೆ? ಇವ್ರಿಗೆ ಹೇಳಿ ಸಿದ್ದರಾಮಯ್ಯನಿಗೆ, ನೀವ್ಯಾಕೆ ಮೋದಿಯವ್ರಿಗೆ ಬೈತಾ ಇದ್ದೀರಿ ಅಂತ ಹೇಳೋಕ್ಕಾಗಲ್ವಾ? ಹಾಂ, ನಮ್ಮನೇದು ಮಾತ್ರ ನಮಗೆ ಚಂದನ. ನಾನೇನೇ ಕಳ್ಳತನ ಮಾಡ್ತಾಯಿದ್ರು, ನಾನೇನೇ ಕೆಟ್ಟದ್ದು ಮಾಡ್ತಾಯಿದ್ರು ಸರಿನಾ? ಹಾಂ ಹಾಂ. ಅಲ್ಲ ರೀ, ಅಲ್ಲೆಲ್ಲ ವೇದಿಕೆ ಮೇಲೆ ನಿಂತ್ಕೊಂಡು ಸಾವಿರ ಮಸ್ತಾಗಿ ಸೇರ್ಬಿಟ್ಟವ್ರೆ ಅಂದ್ಬಿಟ್ಟು ನಿಮ್ಗೆ 10,000 ಕೋಟಿ ಕೊಡ್ತೀನಿ ಅನ್ನಲ್ಲ.
ನಾವು ಬೇರೆಯವ್ರ
ಇಲ್ಲಿ ರೈತರು ಬರಗಾಲದಲ್ಲಿ ನಿಂತವ್ರಲ್ಲ, ಅವ್ರಿಗೆ 2,000 ಕೊಡ್ತೀನಿ ಅನ್ನಲ್ಲ. 10,000 ಕೋಟಿಯಲ್ಲಿ 2,000 ಕೋಟಿಯಲ್ಲಿ ಈ 40,000 ಕೋಟಿ ಇದು ಕೊಟ್ಟನಲ್ಲ ಉಚಿತ, ಅದನ್ನ ರೈತರಿಗೆ ಅಷ್ಟು ಇಷ್ಟು ಇದು ಮಾಡಿ ಇಂಪ್ರೂವ್ಮೆಂಟ್ ಮಾಡೋಕ್ಕಾಯ್ತಿರಲ್ಲ. ಅವ್ರು ಬೆಳೆದ್ರಲ್ವ ಇವ್ರಿಗೆ ಅನ್ನ.
ಹಾಂ, ಅದು ಬಿಟ್ಬಿಟ್ಟು ನೀನು ಯಾರ್ಯಾರಿಗೋ ಕೊಟ್ಬಿಟ್ಟು ಹೆಂಗಸ್ರೆಲ್ಲ ಮನೆ ಬಿಟ್ಬಿಟ್ಟು ಮನೆ ಬಿಟ್ಬಿಟ್ಟು ಹೋಯ್ತಾವ್ರೆ. ಯಾವ ದೇವಸ್ಥಾನದಲ್ಲಿ ನೋಡು ಅವರೇ. ಈ ಮುದುಕರುಗಳು ಬಸ್ ಹತ್ತು ಕಾಯ್ತಾ ಇಲ್ಲ ಇವತ್ತು. ಆಮೇಲೆ ಸ್ಕೂಲ್ ಸ್ಟೂಡೆಂಟ್ಗಳು ಬಸ್ ಹತ್ತು ಕಾಯ್ತಾ ಇಲ್ಲ. ಇವರೇ ಹೆಂಗಸ್ರುಗಳದೇ ದರ್ಬಾರು. ಅವಳನ್ನೂ ಕರ್ಕೊಳ್ಳೋದು, ಬಾರೆ ಬಸ್ ಚಾರ್ಜ್ ಇಲ್ವಲ್ಲ ಹೋಗಿದ್ದು ಬರುವ ಅಂತ ಇವಳನ್ನೂ ಕರ್ಕೊಳ್ಳೋದು ಆಯ್ತಲ್ಲ. ಈಗ ಏನಾಗತ್ತೆ ಅಂದರೆ ಕೆಲವರು ಮೈಸೂರಿಗೆ ಅದಕ್ಕೆ ಇದಕ್ಕೆ ಹೋಯ್ತಾಯಿದ್ರು, ಈಗ ಸರ್ ರಾಜಾರೋಷದಾಗೆ ಹೋಯ್ತಾರೆ, ಏನು ತೊಂದರೆ ಇಲ್ಲ.
ದುಡ್ಡೇನು ಅವಶ್ಯಕತೆ ಇಲ್ಲ, ಯಾರನ್ನು ಕೇಳಬೇಕಾದ ಅವಶ್ಯಕತೆ.
ದುಡ್ಡು ಅವಶ್ಯಕತೆ ಯಾಕೆ ಯಾರು ಕೇಳೋದಿಲ್ವಲ್ಲ. ಗಂಡ ಕೇಳಿದ್ರೆ ನಿನ್ನ ಕೈಯಿಂದ ಕೊಟ್ಟಿಯಾ ಅಂತ ಕೇಳ್ತಾರೆ. ಸುಮ್ಮನೆ ಕೂತ್ಕೋ, ನೀನು ಕೊಟ್ಟಿಯ ದುಡ್ಡ, ನನ್ನ ಇಷ್ಟ, ನಾನು ಹೆಂಗಾರು ಹೋಯ್ತೀನಿ ಅಂತಾರೆ. ಗಂಡನಿಗೆ ಬೆಲೆಯೇ ಇಲ್ಲ ಇವತ್ತು. ಅಷ್ಟು ಹೇಳ್ಬೋದಪ್ಪ ನಾನು.
ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರ ಆಡಳಿತ ಮೆಚ್ಕೊಂಡಿದ್ದೀರಾ?
ಸರ್, ಈಗ ಅವರು ಮತ್ತು ಈಗ 9 ವರ್ಷ ಆಳಿದ್ದಾರೆ. 9 ವರ್ಷ ಗಂಟ ಯಾವ ಕಪ್ಪು ಚುಕ್ಕೆನೂ ಇಲ್ಲ ಅವ್ರ ಹತ್ರ. ಅವ್ರಿಗೇನು ಹೆಂಡ್ತಿಯೋ ಮಕ್ಕಳು ಯಾರಿದ್ದಾರೆ ಅವ್ರಿಗೆ? ಅವ್ರ ಸ್ವಂತದವರು ದುಡಿತಾವ್ರು ಇನ್ನೂ. ಅವ್ರ ಅಣ್ಣ ತಮ್ಮದಿರೋರಲ್ಲ, ಅವರು ಇದು ಟೀ ಮಾರ್ಕೊಂಡು ಏನೋ ಮಾಡ್ಕೊಂಡು ದುಡಿತಾವ್ರೆ. ಅವ್ರ ತಾಯಿಗೆ ತಿಥಿಗೆ ಹೋದ್ರಲ್ಲ ಇವರು ಸತ್ತಾಗ, ಅಲ್ಲ ಇದು ಸತ್ತಾಗ ಹೋದ್ರಲ್ಲ, ಸತ್ತಾಗ ಹೋದಾಗ ಏನಾಯಿತು ಅಂದರೆ ದಫನ್ ಆದ ತಕ್ಷಣವೇ ಅವರು ಅವ್ರ ಕಾರ್ಯಕ್ಕೆ ಬಂದರು, ರಾಜಕಾರಣಿ ಕಾರ್ಯಕ್ಕೆ ಬಂದರು. ಬೇರೆಯವರಾಗಿದ್ದರೆ 15 ದಿವಸ ರಜಾ ಕೊಟ್ಬಿಟ್ಟು ಅಲ್ಲೇ ನಿಂತಿರೋರು ಅಲ್ವಾ? ಅದು ವ್ಯಕ್ತಿತ್ವ ಒಳ್ಳೆಯದ, ಅಲ್ಲೇ ನಿಂತ್ಕೊಂಡು ಅಳುವುದು ಒಳ್ಳೆಯದ?
ತಮ್ಮ ಹೆಸರು ಸರ್?
ಶಂಕರ್ ಅಂತ, ಹಿಂಡೋಳು.
ಯಾವ ಊರು ಸರ್? ಸರ್, ಇಲ್ಲಿ ಈಗ ಸುಮಲತಾ ಅವರಿದ್ದಾರೆ, ಏನನ್ಸುತ್ತೆ ಸರ್ ಮುಂದೆ ಅವರು ಅದೇ ನೆಕ್ಸ್ಟ್ ಟರ್ಮ್ಗೆ ಅವರೇ ಬರ್ತಾರಾ ಅಥವಾ ಬೇರೆ ಏನಾದ್ರು ಬದಲಾವಣೆ ಏನಾದ್ರು?
ಅವರು ಟಿಕೆಟ್ ಕೊಡಬೇಕಲ್ಲ ಸರ್ ಮೊದಲು. ನೋಡಮ್ಮ ಮುಂದೆ ಏನಾಗುತ್ತೆ, ಇನ್ನೂ ಟೈಮ್ ಇದೆ, ಇನ್ನೂ ಗೊಂದಲ. BJP ಮತ್ತು JDS ಒಂದಾಗ್ತಾಯಿದ್ದಾರೆ. ಅವ್ರ ಮುಂದೆ ಯಾರು ಟಿಕೆಟ್ ಕೊಡ್ತಾರೆ ಎಲ್ಲ ಯೋಚನೆ ಮಾಡಿ ಕೊಡ್ತಾರೆ. ನಮ್ಮಲ್ಲೇನಿದೆ
ಇಲ್ಲಿ ಯಾವ ಪಕ್ಷಕ್ಕೆ ಜಾಸ್ತಿ ಒಲವಿದೆ ಸರ್ ಮಂಡ್ಯದಲ್ಲಿ?
ಈಗ ಸರ್? MPಗೆ ಮೋದಿ ಬರ್ತಾರೆ ಅಲ್ಲಿ ಖಂಡಿತ. ಇಲ್ಲಿ ಮಂಡ್ಯದಲ್ಲಿ JDS ಮತ್ತು BJP ಒಂದಾಗ್ತಾಯಿದೆ. JDS mingle ಆದರೆ ಯಾರು ಟಿಕೆಟ್ ಕೊಟ್ಟರು ಯಾವ್ದು ಬೇಕಾದ್ರೂ ಬರ್ಬೋದು, ತೊಂದರೆ ಇಲ್ಲ.
ರಾಮ ಮಂದಿರದ ಬಗ್ಗೆ ಏನು ಹೇಳ್ತೀರ?
ಒಳ್ಳೇದು, ತುಂಬ ಒಳ್ಳೇದು ಸರ್.
ರಾಮನ ಪ್ರಾಣ ಪ್ರತಿಷ್ಠಾಪನೆ 2000 ಜನವರಿ 22ಕ್ಕೆ ಮಾಡ್ತಾ ಇದ್ದಾರೆ.
22ಗೆ ತುಂಬ ಒಳ್ಳೆಯದು,
ಆಗಬೇಕಿತ್ತು ನಮ್ಮ ದೇಶ ಜನರ
ಆಗಬೇಕಾಯ್ತು ಸರ್. ಎಲ್ಲ ಗಿಮಿಕ್ ಅಂತಾರೆ, ಯಾವ ಗಿಮಿಕ್ ಏನಿಲ್ಲ, ಯಾವತ್ತಿದ್ರೂ ಆಗಬೇಕು. ಜನ ಗಿಮಿಕ್ ಅಂದರೆ ಸಾವಿರ ಮಾತಾಡ್ತಾರೆ, ಮುಳ್ಳಿಲ್ಲ ನಾಲ್ಗೆಗೆ, ಏನು ಬೇಕಾದ್ರೂ ಮಾತಾಡ್ಬೋದು. ಅದು ಅಷ್ಟಾರ ಮಾಡ್ತಾಯಿದ್ರಲ್ಲ ಈಗ ಈ ಗಿಮಿಕ್. ಈಗ ನಮ್ಮ DK ಅಣ್ಣ ಮತ್ತು ಸಿದ್ದರಾಮಯ್ಯ ಅವ್ರು ಹೇಳ್ತಾಯಿದ್ರು ಅದು ಫ್ರೀ ಇದು ಫ್ರೀ ಅಂತ. ಫ್ರೀ ಕೊಟ್ಬಿಟ್ಟು ಇವತ್ತು ಬಸ್ಸಲ್ಲಿ ಸಾಯ್ತಾ ಕುಂತಿದ್ದಾರೆ. ಅಕ್ಕಿ ಕೊಡ್ತಾಯಿಲ್ಲ, ಮನೇಲಿ ಅಕ್ಕಿ ಸಿಗ್ತಾಯಿಲ್ಲ ಜನಗಳಿಗೆ, ಎಷ್ಟೋ ಜನಕ್ಕೆ ಯಾರು ನೋಡೋರಿಲ್ಲ. ಯಾರು ಒಬ್ಬರಾರ ಒಂದಿನ ಯೋಚನೆ ಮಾಡಿದಾರ? ಎಲ್ಲ ಬಸ್ ಫ್ರೀ ಅಂತಾರೆ.
ಹ್ಞೂ
ಜೆಂಟ್ಸ್ಗೆ ಸೀಟ್ ಇಲ್ಲ ಇವತ್ತು, ಕಾಸು ಕೊಟ್ಬಿಟ್ಟು ಹೋದ್ರು ನಿಂತ್ಕೊ ಬರಬೇಕು. ಹೆಂಗ್ಸ್ರ ಆಡಳಿತ ಬಂದ್ಬಿಡ್ತಾಯಿದೆ ಇವತ್ತು.
ಏನಪ್ಪ?
ಇವರು ಎಲ್ಲರಿಗೂ ಫ್ರೀ ಅಂತ ಕರೆಂಟ್ ಬಿಲ್ಲು ಅಂತ ಕೊಟ್ಟಿದ್ದಾರೆ. ಅದು ಕರೆಂಟ್ ಬಿಲ್ಲು 400-400 ರೂಪಾಯಿ ಬರ್ತಾನೆ ಇದೆ, ಯಾರಿಗೋ ಅಪರೂಪ.
ಅದು ವ್ಯವಸ್ಥೆ ಸರಿಯಾಗಿಲ್ಲ.
ವ್ಯವಸ್ಥೆ ಸರಿ ಇಲ್ಲ, ಭಾರಿ ಹಿಂಸೆ. ಈಗ ನೋಡಿ, 1 ರೂಪಾಯಿ ರೇಟ್ ಜಾಸ್ತಿ ಮಾಡಿದ್ದಾರೆ ಬಸ್ಗೆ. 1 ರೂಪಾಯಿ ಅಂದರೆ ಎಷ್ಟು ಕೋಟಿ ಆಯಿತು.
ಜನಗಳು 2000 ಫ್ರೀ ಲೇಡೀಸಿಗೆ ಕೊಡ್ತಾನೆ, 1 ರೂಪಾಯಿ ಮಾಡಿದ್ದಾನೆ. ಕರೆಂಟ್ ಬಿಲ್ಲು ಇವತ್ತು ಕಮರ್ಷಿಯಲ್ನವ್ರಿಗೆ ತುಂಬ ಏಟು ಬೀಳ್ತಾಯಿದೆ. ಎಷ್ಟು ಬೀಳುತ್ತೆ? 8-9 ರೂಪಾಯಿ ಯೂನಿಟ್ ಮಾಡಿದ್ದಾರೆ, 1.5 ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಎಷ್ಟಾಯ್ತು ದುಡ್ಡು? ಎಷ್ಟು ಪ್ರಾಬ್ಲಮ್ ಇದೆ? ಯಾರಿಗಾರು ಅನುಕೂಲ ಆಗ್ತಾಯಿದೆಯಾ? ಅವ್ರು ಬರೀ ಅವ್ರು ಸರಿಯಿಲ್ಲ, ಇವ್ರ ರಾಜಕೀಯ, ಅವ್ನ ರಾಜಕೀಯ, ಬರೀ ಇದೇ ಕಿತ್ತಾಡ್ತಾರೆ ಹೊರತು ಜನಗಳ ಬಗ್ಗೆ ಯಾರೂ ಏನೂ ನೋಡ್ತಾಯಿಲ್ಲ. ತುಂಬ ಪ್ರಾಬ್ಲಮ್ ಆಗ್ತಾಯಿದೆ. ಮುಂದೆ ನೋಡ್ಬೇಕು ಏನಾಗುತ್ತೆ ಎಲೆಕ್ಷನ್ ಟೈಮು.
ಕೇಂದ್ರದಲ್ಲಿ ನರೇಂದ್ರ ಮೋದಿ ಆಡಳಿತ ಮೆಚ್ಕೊಂಡಿದ್ದಾರೆ ಅಥವಾ 10 ವರ್ಷ ಮನಮೋಹನ್ ಸಿಂಗ್ ಅವ್ರು ಆಡಳಿತ ಮಾಡಿದ್ರು ಅವರು?
ತುಂಬ ಚೆನ್ನಾಗಿದೆ, ಚೆನ್ನಾಗಿದೆ. ಅವ್ರೇನು ಮಾಡಿದ್ದಾರೆ ಸರ್ ಗೊತ್ತಿಲ್ಲ. ನಮ್ಗೆ 9 ವರ್ಷದಿಂದ ಮೋದಿ ಯಾರಿಗೂ ಏನು ತೊಂದರೆ ಕೊಟ್ಟಿಲ್ಲ. ಎಲ್ಲೇ ಇರ್ತವೆ ರಾಜಕೀಯ ಅಂದಮೇಲೆ ಮಾಡೇ ಮಾಡ್ತಾರೆ. ಯಾರಿಗೂ ಏನು ಮೋಸ ಆಗಿಲ್ಲ, ಅವರೇ ಬರಲಿ ಸರ್.
ತಮ್ಮ ಹೆಸರು ಮೋಹನ್ ಅಂತ.
ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡ್ತಾ ಇದ್ದಾರೆ, ಏನು ಅನ್ಸುತ್ತೆ ಸರ್?
ಹಾಂ, ಒಳ್ಳೆಯದೇ, ಏನು ಕೆಟ್ಟದ್ದೇನಿಲ್ಲ, ಒಳ್ಳೆಯದೇ. ಮುಂದಕ್ಕೂ ಪ್ರಧಾನಿ ಮೋದಿನೇ ಆಯ್ತಾನೆ, ಅದರಲ್ಲಿ ಸಂದೇಹ ಇಲ್ಲ. ಒಳ್ಳೆ ಕೆಲಸ ಮಾಡ್ತಾಯಿದ್ದಾನೆ, ಆಯ್ತಂದರೆ.
ಕಾಂಪಿಟೇಟರ್ ಯಾರು ಇಲ್ವಾ ಸರ್ ನಮ್ಮ ದೇಶ ಇಲ್ಲಿ ಸೆಂಟ್ರಲಲ್ಲಿ ಮೋದಿ ಅವ್ರಿಗೆ?
ಎಲ್ಲಿ ಸೆಂಟ್ರಲಲ್ಲಿ ಮೋದಿ ರಾಮ ಮಂದಿರ ಕಟ್ಬೇಡ ಅಂತ ಯಾರೂ ಹೇಳಿಲ್ವಲ್ಲ.
ಅಲ್ಲ, ಇವರು ಎಲೆಕ್ಷನಲ್ಲಿ ಕಾಂಪಿಟೇಟರ್ ಯಾರು ಇಲ್ವಾ ಮೋದಿ ಅವ್ರನ್ನ ಸೋಲ್ಸೋ ಅಂತ?
ಹಾಂ, ಯಾತಕ್ಕೆ ಮೋದಿಯವರು ಕಾಂಪ್ಲಿಕೇಟೆಡ್ ಅಂದರೆ ಅವ್ರ ಕ್ಷೇತ್ರದಲ್ಲಿ ಅವ್ರು ನಿಂತ್ಕೊತಾರೆ, ಅಲ್ಲಿ ಗೆಲ್ತಾರೆ. ಇಲ್ಲೂ ಬರೋದಿಲ್ವಲ್ಲ ಅವ್ರು, ಯಾವುದೇ ಕಾರಣಕ್ಕೆ ಇಲ್ಲಿಗೆ ಯಾಕೆ ಬಂದರು? ಅವ್ರ ಕ್ಷೇತ್ರ ಅದೇ, ಅವ್ರು ನಿಂತ್ಕೊತಾರೆ, ಗೆಲ್ತಾರೆ, ಪ್ರಧಾನಿ ಆದಿ ಆಯ್ತಾರೆ ಅವರು. ಅದ್ರಲ್ಲಿ ಗ್ಯಾರಂಟಿ ಅವರು. ಅವ್ರು ಇಂಡಿಪೆಂಡೆಂಟಲ್ಲಿ ನಿಲ್ಲಿಸೋದು, ಸೋಲ್ಸೋದು, ಗೆಲ್ಸೋದು ಅವ್ರಿಗೆ ಸೇರೋದು, ನಮ್ದೇನಿಲ್ಲ. ನಾವು ಔಟ್ ಹಾಕವಲ್ಲಿ. ಅವ್ರು ಒಳ್ಳೆಯವ್ರು, ಏನು ಒಳ್ಳೆ ಕೆಲಸ ಮಾಡೋವನೇ ಆರಿಸ್ತಾರೆ. ಈ ಒಳ್ಳೆ ಕೆಲಸ ಮಾಡಿದ್ರೆ ತಾನೇ ಆರಿಸೋದು, ಇಲ್ದರೆ ಯಾರು ಆರಿಸ್ತಾರೆ? ಯಾರೂ ಆರಿಸಲ್ಲ.
ಈಗ ಬರೀ ರಾಮ ಮಂದಿರ ನೋಡಿ ಅಥವಾ ಮೋದಿನ ಮೆಚ್ಕೊಂಡು ಎಲೆಕ್ಷನಲ್ಲಿ BJP ಅವ್ರಿಗೆ ಓಟ್ ಹಾಕ್ತಾರೆ ಅಂತ ಇದ್ದಾರೆ.
ಇಲ್ಲ, ರಾಮ ಮಂದಿರ ಒಂದೇನಿಲ್ಲ, ಅವರು ದೇಶ ಸೇವೆನೂ ಒಂದು ಸ್ವಲ್ಪ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಇದು ಮಿಲ್ಟ್ರಿದು ಬಗ್ಗೆ ಎಲ್ಲ ಬಗ್ಗೆನೂ ಒಂದು ಸ್ವಲ್ಪ ಚೆನ್ನಾಗಿ ಮಾಡ್ಕೊಂಡು ಇದು ಮಾಡ್ತಾಯಿದ್ದಾರೆ. ಆದ್ರೂ ಒಂದು ಸ್ವಲ್ಪ ರೈತರ ಬಗ್ಗೆ ಕಾಳಜಿ ವಹಿಸ್ಬೇಕಷ್ಟೇ. ಅವರು ರೈತ್ರದೊಂದು ಕಾಳಜಿ ವಹಿಸ್ತಾಯಿಲ್ಲ ಅವರು. ಹಾಂ, ಅದೊಂದು PM Kisan 2000 ಬಿಟ್ರೆ ಇನ್ನೇನು ಮಾಡ್ತಾಯಿಲ್ಲ ಅವರು.
ಗೊಬ್ಬರ, ರಸಗೊಬ್ಬರಗಳು,
ಅದೊಂದು ಬಿಟ್ರೆ ಅದರಲ್ಲಿ ಏನು ಯಾವುದು ಏನಿಲ್ಲ, ಎಲ್ಲ ಏರ್ಕಂದೇ ಹೋಯ್ತಾವೆ. ಹಾಂ, ಅದೇನೋ ಮೋದಿ ಬಂದರೆ ಪ್ರಧಾನಿ 30 ರೂಪಾಯಿ ಆಯ್ತದೆ ಪೆಟ್ರೋಲು ಅಂದರು, ಮತ್ತು 110 ರೂಪಾಯಿ ಆಯಿತು. ಏನಮ್ಮಂತೆ ಅದೇನೋ ಬಿಡು, ಅದೆಂಥ ಬಾ, ಅದು ಲೋಕಲ್ ಅದು ಯಾವುದೋ ಇದು ಜೀರೋಕ್ಕೆ ಅಕೌಂಟ್ಗೆ ಅದು ಎಷ್ಟೆಷ್ಟೋ ಲಕ್ಷ ದುಡ್ಡು ಬರ್ತದೆ ಅಂದರು, ಇಲ್ಲ ಏನೂ ಬರಲಿಲ್ಲ. ಅವೇನು ಬರೋದು ಬೇಡ ನಮಗೆ.
ಜನ್ಧನ್ ಯೋಜನೆ, ಜನ್ಧನ್ ಯೋಜನೆ
ಹಾಂ, ಯಾವ್ದರಲ್ಲಿ ಬರೋದು ಬೇಡ ಅವ್ರದ್ದು ನಮಗೆ. ಈ ಪೆಟ್ರೋಲ್ನೇ ತಗೊಳ್ಳಿ, ಮೋದಿ ಪ್ರಧಾನಿ ಅಂದರೆ 30 ರೂಪಾಯಿಗೆ ಬರ್ತದೆ ಅಂದ್ರೆ ಇಲ್ಲಪ್ಪ, 15 ವರ್ಷ ಆಯಿತು ಪ್ರಧಾನಿಯಾಗಿ.
ಡೆವಲಪ್ಮೆಂಟ್ಸ್ ಎಲ್ಲ ಮಾಡ್ತಾ ಇದಾರಲ್ಲ, ಅದಕ್ಕೆಲ್ಲ ಅನುಕೂಲ ಆಗುತ್ತೆ.
ಡೆವಲಪ್ಮೆಂಟ್ಸ್ ಮಾಡ್ತಾವ್ರೆ. ಹಂಗಂದ್ರೆ ಈ ಕರ್ನಾಟಕ ಸರ್ಕಾರದಲ್ಲೂ ಅವರು ಡೆವಲಪ್ಮೆಂಟ್ಸ್ ಮಾಡ್ತಾವ್ರೆ. ಹಂಗಾರೆ ದುಡ್ಡು ಇವ್ರು ಯಾಕೆ ಫ್ರೀ ಕೊಟ್ಟರು, ಅವ್ರು ಯಾಕೆ ಫ್ರೀ ಕೊಟ್ಟರು ಅಂತ ಮಾತಾಡ್ತಾರೆ ಇಲ್ಲಿ. ಇವ್ರು ಮಾತ್ರ ಮಾಡೋದು ಮಾತ್ರ ಇದು, ಅವ್ರು ಮಾಡಿದ್ರು ಮಾತ್ರ ಡೆವಲಪ್ಮೆಂಟ್ಸು, ಸೆಂಟ್ರಲ್ ಮಂಟ್ರೋಲ್ ಮಾಡಿದವ್ರು ಮಾತ್ರ ಡೆವಲಪ್ಮೆಂಟ್ಸು, ರಾಜ್ಯ ಸರ್ಕಾರದವ್ರು ಮಾಡೋದು ಡೆವಲಪ್ಮೆಂಟ್ಸ್ ಅಲ್ವದು? ಈಗ ಅವ್ರೇನು ಮಾಡ್ತಾ ಇಲ್ವ ಹಂಗಾರೆ? ಫ್ರೀ ಕೊಡ್ತಾರಲ್ಲ, ಫ್ರೀ ಅನ್ನೋರು ಯಾಕೆ ಪೀಸ್ಕೋಬೇಕು ಹೋಗಿ? ಈಗ ನಾನು ಹೇಳೋದು ಫ್ರೀ ಮಾಡೋರಲ್ವಾ ಲೇಡೀಸ್ಗೂ. ನನ್ನ ಹೆಂಡ್ತಿ ಹೋಲಿ ಫ್ರೀ ಹೋಯ್ತಾಳೆ, ಈ JDS ಅವನು ಇವನು ಇವ್ನ ಹೆಂಡ್ತಿ ಹೋಯ್ತಾಳೆ, ಇವಳು ಯಾಕೆ ಹೋದ್ರು ಜೊತೆಲೆ? ಇವ್ನು ಬೇಡ ಕಣಪ್ಪ, ನಾನು ಕಾಸು ಕೊಟ್ಬಿಟ್ಟೆ ಟಿಕೆಟ್ ತಗೋತೀನಿ ಇಲ್ಲಿ ಹೇಳೋ.
ಅಲ್ಲ, ಟ್ಯಾಕ್ಸ್ ಅವರು ನೀನು JDS ಅವನು, ನೀನು ಕಾಂಗ್ರೆಸ್ ಅವನು, ನೀನು BJP ಅವನು ಅಂತ ಈಸ್ಕೊಳ್ಳಲ್ವಲ್ಲ.
ಅವ್ರಿಗೆ ಗೊತ್ತಿರಲ್ಲ, ಹಾಂ ಗೊತ್ತಿರಲ್ಲ, ಅದು ಹೇಳ್ಕೋಬೇಕಲ್ಲಿ.
ರಾಜ್ಯದಲ್ಲಿ ಸಮ ಮಾಡೋರು ಅವರು.
ಅವರು ಸಮ ಮಾಡೋರು ಯಾರು ಹೋಲಿ, JDSನವ್ರು ಆಗ್ಬೋದು, BJPಯವ್ರು ಆಗ್ಬೋದು, ಕಾಂಗ್ರೆಸ್ನವ್ರು ಆಗ್ಬೋದು, ಆಮ್ ಆದ್ಮಿ ಪಾರ್ಟಿಯವ್ರು ಆಗ್ಬೋದು, ಯಾರು ಹೋಲಿ, ಅವ್ರೇನಿಲ್ಲ. ಲೇಡೀಸು ಉಚಿತ ಅಂತ ಮಾಡವ್ರೆ. ಉಚಿತ ಅಂತ ಮಾಡಿದ್ಮೇಲೆ ಅವ್ರು ಹೋಯ್ತವ್ರು ತಾನೆ, ಇವ್ರಿಗೆ ಯಾಕೆ ಕೊಟ್ಟು ರೀ?
ಹೇಳಿ? ಇಲ್ಲ ಕಾಸು ಕೊಟ್ಬಿಟ್ಟು ತಗೋಬೇಕು ಟಿಕೆಟ್ ಅವರು.
ಬೇಡ ನನಗೆ ಅದು ಅಂತ.
ನನಗೆ ಬೇಡಪ್ಪ, ನಂಗೆ ಉಚಿತ ಬೇಡ, ಸಿದ್ದರಾಮಯ್ಯ ಮಾಡಿರೋದು ನನಗೆ ಬೇಡ, ನಾನು ದುಡ್ಡು ಕೊಡ್ತೀನಿ ಕೊಡಿ ಟಿಕೆಟ್ ಅಂತ ಕೇಳಿ ಹೇಳು.
ನಾನು ಸ್ವಾರ್ಥಿ.
ಒಬ್ಬರು ಇಲ್ಲ, ಈ ಸುದ್ದಿ ಇಲ್ಲ, ಅದು ಕೊಡೋದು ಮಾತ್ರ ಇಸ್ಕೋಕಾಯ್ತ. ಹಾಂ, 2000 ಬರಲಿಲ್ಲ ಅಂತ ಮಾತ್ರ ಅಕ್ಕಿ ದುಡ್ಡು ನಾನು ಎಡ್ತಿದ್ದು ಬರಲಿಲ್ಲ ಕಣ ಈ ಬೀಸಲ್ಲಿ, ಗೃಹಲಕ್ಷ್ಮಿದು ಬರಲಿಲ್ಲ ಅನ್ನೋಕೆ ಮಾತ್ರ ಆಯ್ತದೆ, ಓಟ್ ಮಾತ್ರ ಹಾಕೋಕ್ಕಾಗೋದಿಲ್ಲ ಅವ್ರ ಕೈಲಿ.
2000 ಬರಲಿಲ್ಲ ಅಂದ್ರೆ ಕತ್ರಿಸ್ತಾರೆ.
ಹ್ಞೂ,
ಓಡ್ ಆಮೇಲೆ ಆಗ್ತಾರೆ ಮೇಲೆ ಈಗ ಎಲೆಕ್ಷನ್ಗೆ
ಆಮೇಲೆ ಹಾಕಾರೋ ಬಿಟ್ಟಾರೋ ಸರ್, ಯಾರೋ ಅವ್ರು ಇದಿರೋರು ಗೆಲ್ತಾರೆ, ಏನೂ ಮಾಡೋಕ್ಕಾಗಲ್ಲ
ಒಳ್ಳೆ ಮಾನವತೆ ಇರಬೇಕು. ದೇಶದ ಬಗ್ಗೆ ಯಾರು ರಾಜ್ಯದ ಬಗ್ಗೆ ಅನುಮಾನ ಇದಿರ್ತದೆ ಭಾವನೆ.
ಸರ್. ಹೋದ ಸಲ MLA MPಲಿ ಕಾಂಗ್ರೆಸ್ಸು JDS ಮೈತ್ರಿ ಆದರು. ಎಷ್ಟು ಸೀಟ್ ಹೊಡೆದ್ರು? ಅದೊಂದು ಇದೊಂದು ಪಕ್ಷೇತರ ಒಂದು 25 BJPನೇ ಬಂತು. ಈಗ JDS ಜೊತೆಲಿ ಹೋಗವನೆ ಕುಮಾರಸ್ವಾಮಿ, BJP ಇದು ಮಾಡ್ಕೊಂಡವ್ರೆ. ಅವ್ರು ಎಷ್ಟು ಬಂದವರು? ಅವರು ಬರೋರೆ BJPನೇ. ಈಗ ಸರ್ವೆ ಕಾಂಗ್ರೆಸ್ಸು ಇದೆಲ್ಲ ಒಟ್ಟು ಮೋದಿ ಪ್ರಧಾನಿ ಆಗೋದಂತೂ ಖಚಿತ, ಅದಂತೂ ಇದು ಮಾಡೋಕ್ಕಾಗಲ್ಲ.
ಮೋದಿ ಆಡಳಿತ ಒಪ್ಕೊಂಡಿದ್ದೀರಾ?
ಮೋದಿ ಆಡಳಿತ ಸರಿ ಮಾಡ್ತಾ ಇದ್ದಾನೆ, ಮೋದಿ ಆಡಳಿತದಲ್ಲಿ ಏನು ನಮಗೆ ತಪ್ಪೇನಿಲ್ಲ.
ಅದ್ರ ಒಳ್ಳೆತನ ಅದೇ, ಅದರಲ್ಲೇನೋ ಎರಡು ಮಾತು.
ಆದರೆ ಏನಪ್ಪ ಅಂದ್ರೆ ಅದೇ ಇನ್ನೊಂದು ರೈತರ ಬಗ್ಗೆ ಕಾಳಜಿ ಇರಬೇಕಷ್ಟೇ ಅವ್ರಿಗೆ. ಅದೊಂದು ಇದು ಮಾಡಿಕೊಟ್ರೆ ಅವ್ನು ಒಳ್ಳೆ ಕೆಲಸ ಮಾಡ್ತಾವ್ರೆ, ಏನಿಲ್ಲ ಅದ್ರೇನು ತೊಂದರೆ ಏನಿಲ್ಲ. ಅವನು ದೇಶ ಇದರಲ್ಲಿ ಮಾಡೋದ್ರಲ್ಲಿ
ಈಗ 70 ವರ್ಷದಿಂದ ಕಾಂಗ್ರೆಸ್ ಆಡಳಿತ ಮಾಡಿದ್ರಲ್ಲ, ಈ 70 ವರ್ಷಕ್ಕೂ ಇವರು 3 ಸರಿ BJP ಅವರಾದರು, ಇದ್ರದ್ದು ಏನಾದ್ರು?
ಸರ್. ಇನ್ನೊಂದು ಹೇಳ್ತೀನಿ, 70 ವರ್ಷದಿಂದ ಕಾಂಗ್ರೆಸ್ ಸರ್ಕಾರ ಆಳ್ತು, ಅವಾಗ ಯಾವ ಗಲಾಟೆನೂ ಇರಲಿಲ್ಲ, ದೊಂಬಿ ಗಲಾಟೆ ಏನೂ ಇರಲಿಲ್ಲ ಅಲ್ವಾ? ಎಲ್ಲ ನಿಶ್ಚಿಂತೆಯಿಂದ ಹೋಯ್ತಿರುತ್ತಾನೆ.
ಹ್ಞೂ.
ಈ BJP ಬಂದ ಮೇಲೆ ಇವೆಲ್ಲ ಗಲಾಟೆ ಶುರುವಾಗಿರೋದು ತಿಳ್ಕೊಳ್ಳಿ. BJP ಬಂದ ಮೇಲೆ ಈಗ ರಾಮ ಭಕ್ತ ಆ ಭಕ್ತ ಬಜರಂಗ ಸೇನೆ ಆ ಸೇನೆ ಅಂತ ಕಟ್ತಾರಲ್ಲ, ಅಲ್ಲೇ ಗಲಾಟೆ ಶುರು ಇಟ್ಕೊಂಡಿರೋದು. ಈಗ ಈ 70 ವರ್ಷದಿಂದ ಕಾಂಗ್ರೆಸ್ ಸರ್ಕಾರ ಇತ್ತಲ್ಲಪ್ಪ, ಯಾವ ಗಲಾಟೆ ಇತ್ತಾ? ಎಲ್ಲ ಒಂದು ಸೌದತ್ವ ಹೋಯ್ತಿರ್ಲಿವ, ಮುಸ್ಲಿಮ್ಸೇ ಆಗ್ಬೋದು ಯಾರೇ ಆಗ್ಬೋದು ಹೋಯ್ತಿರ್ಲಿವ. ಹಾಂ, ಈಗ BJP ಬಂದ ಮೇಲೆ ಈ ಗಲಾಟೆ ಶುರುವಾಗಿರೋದು. ಓಲಿ BJP ಬಂದ ಮೇಲೆ ಗಲಾಟೆ ಶುರುವಾಯ್ತಲ್ವಾ? ಶಿವಮೊಗ್ಗದಲ್ಲಿ ಬೊಮ್ಮಾಯಿ ಮುಖ್ಯಮಂತ್ರಿ ಆಗಿದ್ನಲ್ಲ, ಅವಾಗ ಗಲಾಟೆ ಆಯ್ತಲ್ಲ, ಗಲಭೆ ಆಯ್ತಲ್ಲ, ಏನು ಕಾನೂನು ಮಾಡಿದ್ರು, ಏನು ತಗೊಂಡ್ರು ಹೇಳಿ? ಏನು ಕಾನೂನು ಮಾಡಿದ್ರು? ಹೊಡೆದ ಓಲಿ ಒಂದು ಗಂಟೆ ಟೈಮ್ ಅವ್ರು ಫ್ರೀ ಬಿಟ್ಬಿಟ್ರೆ ಎಲ್ಲ ಚರ್ಚೆ ಹಾಕ್ಬಿಡೋರು ಬೇಕಾರೆ ಮಾಡ್ಬೋದಾಯ್ತಲ್ವ ಕೆಲಸ, ಯಾಕೆ ಮಾಡೋಕ್ಕಾಗೋದಿಲ್ಲ? ಈಗ ಇವ್ರು ಏನಾರ ಮಾಡ್ತಾವ್ರೆ ಅಂತಂದರೆ ಇವ್ರು ಸುಮ್ಮನೆ ಕುಂತವ್ರೆ ಅಂತಾರೆ ಮತ್ತೆ.